channarayapatna ತಾಲೂಕು ಶ್ರವಣಬೆಳಗೊಳ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿ ಬೇಡಿಗನಹಳ್ಳಿ ಶುದ್ಧಗಂಗಾ ಘಟಕದ ವ್ಯಾಪ್ತಿಯಲ್ಲಿ ಶುದ್ಧಜಲ ಅಭಿಯಾನದಲ್ಲಿ ಸಾರ್ವಜನಿಕ ಮಾಹಿತಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಾನ್ಯ ಯೋಜನಾಧಿಕಾರಿಗಳಾದ ಸದಾಶಿವ ಕುಲಾಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಒಕ್ಕೂಟದ ಅಧ್ಯಕ್ಷರು, ಪಂಚಾಯತ್ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, ವಲಯ ಮೇಲ್ವಿಚಾರಕರು, ಸೇವಾಪ್ರತಿನಿಧಿ, ಶುದ್ಧಗಂಗಾ ಮೇಲ್ವಿಚಾರಕರು, ಸಂಘದ ಸದಸ್ಯರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಈ ಭಾಗದ ಬೇಡಿಗನಹಳ್ಳಿಯ ಭಾಗದ ಗ್ರಾಮಸ್ಥರೇ, ಬಹಳ ಮುಖ್ಯವಾಗಿ ಇವತ್ತು ಒಂದು ವಿಶೇಷ ಚರ್ಚೆ. ಯಾಕೆ ಚರ್ಚೆ ಅಂದ್ರೆ, ಕಳೆದ ಸುಮಾರು ಒಂದು ವರ್ಷಗಳ ಹಿಂದೆ ನಮ್ಮ ಈ ಭಾಗದಲ್ಲಿ ನಿಮ್ಮೆಲ್ಲರ ಅಪೇಕ್ಷೆ ಇದೆ. ಯಾಕೆಂದ್ರೆ ನೀವು ಬೇಡಿಕೊಳ್ಳದೆ ನಾವೇನು ಬಂದು ಮಾಡ್ಲಿಕ್ಕೆ ಬರುವುದಿಲ್ಲ. ನಿಮ್ಮ ಊರಿನವರು ನಿಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ನಮ್ಮ ಕ್ಷೇತ್ರಕ್ಕೆ ಪೂಜ್ಯರಲ್ಲಿ ನಮ್ಮ ಈ ಊರಿನಲ್ಲಿ ಒಂದು ಶುದ್ಧ ಘಟಕ ಬೇಕು, ನಮಗೆ ಕುಡಿಯುವ ನೀರಿನ ಘಟಕ ಬೇಕು ಅನ್ನೋ ರೀತಿಯಲ್ಲಿ ನೀವೆಲ್ಲ ಬೇಡಿಕೊಂಡ ಪ್ರಕಾರ ಆ ಮೂಲಕ ನಮ್ಮ ಸಿಬ್ಬಂದಿಗಳಲ್ಲಿ ಪರಿಶೀಲನೆ ನಡೆಸಿ ಇಲ್ಲಿಯ ಘಟಕ ಬೇಕು ಅನ್ನೋದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಇಲ್ಲಿ ನಾವು ಶುದ್ಧ ಘಟಕವನ್ನು ಕಳೆದ ವರ್ಷ ನಾವು ಇಲ್ಲಿ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಬಹಳ ಮುಖ್ಯ, ನನಗೆ ಬಹಳ ಖುಷಿ ಇತ್ತು. ಯಾವ ಪ್ರಾರಂಭದಲ್ಲಿ ಬಂದಾಗ ಬಹಳ ಚೆನ್ನಾಗಿ ನೀವು ಮೆಚ್ಕೊಂಡು ತೋಪೇಗೌಡರು ಬಹಳ ಮುತುವರ್ಜಿ ವಹಿಸಿಕೊಂಡು ಅದನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಅವರು ಪಂಚಾಯತಿ ಮೆಂಬರ್ ಆಗಿದ್ದಾಗ ನಮ್ಮ ಊರಿಗೆ ಏನಾದ್ರು ಮಾಡ್ಬೇಕು ಅನ್ನೋ ಒಂದು ಆಸೆ ಇತ್ತು ಅವ್ರಿಗೆ. ಏನು ಪಂಚಾಯತ್ ಮೆಂಬರ್ ಆದಾಗ ಅವರ ಆಶಯದಂತೆ ನಿಮ್ಮೂರಲ್ಲಿ ಘಟಕವನ್ನೆಲ್ಲ ಆಯ್ತು, ರಚನೆ ಆಯ್ತು. ಅದರ ಏನು ಗುದ್ಲಿ ಪೂಜೆ ಕೂಡ ನನ್ನನ್ನೇ ಕೂಡಿಸಿ ಗುದ್ಲಿ ಪೂಜೆ ಮಾಡಿಸಿದ್ರು. ಆನಂತರ ಬಿಲ್ಡಿಂಗ್ ಕಟ್ಟುವ ನಾನು ಹೇಳಿದೆ, ಬಿಲ್ಡಿಂಗ್ ಬೇಡ, ಒಂದು ಸೀಟ್ ಹಾಕಿ ಮಾಡಿ ಸಾಕು. ಅಂದ್ರೆ ನಮ್ಮಲ್ಲಿ ಎಲ್ಲ ಘಟಕ ಅವ್ರು ಹೇಳಿದ್ರು, ಘಟಕಗಳೆಲ್ಲ ನಾವೇನ್ ಮಾಡ್ತೀವಿ ಅದಕ್ಕೆ ಸೀಟ್ ಹಾಕಿ ಮಾಡ್ತೀವಿ, ಅಂದ್ರೆ ಜಾಸ್ತಿ ಖರ್ಚು ವೆಚ್ಚ ಬೇಡ ಅಂತೇಳಿ. ಆದ್ರೆ ಇವ್ರು ಹೇಳಿದ್ರು, ಇಲ್ಲಿ ಸಾರಿ ಮಾಡಿದ್ರೆ ಸ್ವಲ್ಪ ಶಾಶ್ವತವಾಗಿ ಇರ್ಲಿ, ನಾವು ಕೂಡ ಸ್ವಲ್ಪ MLA ಹತ್ರ ಮಾತಾಡ್ತೀವಿ, ಪಂಚಾಯತ್ ಫಂಡ್ ಕೊಡ್ತೀವಿ, ಒಂದು ಸಣ್ಣ ಬಿಲ್ಡಿಂಗ್ ಮಾಡುವ ಅಂತ ಹೇಳಿ. ನನಗೆ ಬಹಳ ಖುಷಿ ಆಯ್ತು. ಏನಂದ್ರೆ ಒಂದು ಮಾದರಿ ಘಟಕ ಅಂತೇಳಿ ಮಾಡ್ತಾ ಇದ್ದಾರೆ ಬೇಡಿಗೆಹಳ್ಳಿಯಲ್ಲಿ, ಒಂದು ಉತ್ತಮ ಘಟಕ ಆಗ್ತಾ ಇದೆ. ನಮ್ಮೆಲ್ಲ ನಾವು ಸುಮಾರು ಇಲ್ಲಿ ನನ್ನ ಏರಿಯಾಕ್ಕೆ ಬರೋದು ಒಂದು 12 ಘಟಕ ಬರ್ತದೆ, ಎಲ್ಲಿಯೂ ಕೂಡ ಇಂತಹ ಒಂದು ಬಿಲ್ಡಿಂಗ್ ಇಲ್ಲ. ಅಂದ್ರೆ ಸುಸಜ್ಜಿತವಾದ ಒಂದು ಬಿಲ್ಡಿಂಗ್ ಅಲ್ಲಿ ಕಟ್ಟಡ ಮಾಡಿ ಆ ರೀತಿಯಲ್ಲಿ ಒಂದು ಶುದ್ಧ ಘಟಕ ಮಾಡಿದೆ. ಎಲ್ಲಿ ಕೂಡ ಇಂತಹ ಸೀಟ್ ಹಾಕಿ ನಾವು ಘಟಕ ಅಂದ್ರೆ ಖರ್ಚು ಕಡಿಮೆ ಬರಬೇಕು. ಒಟ್ಟು ಒಂದು 5-6 ಲಕ್ಷದಲ್ಲಿ ಒಂದು 5 ಲಕ್ಷ ರೂಪಾಯಿ ನಮ್ಮ ಅಲ್ಲಿ ಶುದ್ಧ ಘಟಕ ಸಂಬಂಧ ಮಿಷಿನರಿ ಬರ್ತದೆ. ಒಂದು 2 ಲಕ್ಷ ರೂಪಾಯಿ ಪಂಚಾಯತಿಯಿಂದ ಸೇರಿಸಿ ಮಾಡಿದ್ರೆ ಒಂದು ಘಟಕ 2 ಲಕ್ಷ ರೂಪಾಯಿ ಖರ್ಚು ನಿಮ್ಮ ಘಟಕ, ಒಂದು 5-6-7 ಲಕ್ಷದಲ್ಲಿ ನಿಮ್ಮ ಘಟಕ ಮುಗಿಬೇಕು ಅಂತ. ಆದ್ರೆ ಇಲ್ಲಿ ಹಾಗಲ್ಲ, ಇಲ್ಲಿ ಬಹಳ ಮುತುವರ್ಜಿಯಿಂದ ಸುಮಾರು 5 ಲಕ್ಷ ರೂಪಾಯಿ ಅಷ್ಟು ಮೊತ್ತವನ್ನು ನೀವು ಘಟಕದ ಬಿಲ್ಡಿಂಗ್ ಹಾಕಿದ್ದೀರಿ, ಅಷ್ಟು ಖರ್ಚು ಮಾಡಿದ್ದೀರಿ. ಅನಂತರ ನಾವು ಮಾಡಿದ ಮೇಲೆ ಅದಕ್ಕೆ ನಾವು ನಮ್ಮಲ್ಲಿ ಏನ್ ಬೇಕಾದ ಮಿಷನರಿ ವ್ಯವಸ್ಥೆ ನಾವು ಮಾಡಿದ್ದೀವಿ. ಇಲ್ಲಿ ಸಮಸ್ಯೆ ಏನಂತಂದ್ರೆ, ಅನಂತರದಲ್ಲಿ ನಮ್ಮಲ್ಲಿ ಭಾಗದಲ್ಲಿ ನೋಡ್ತಾ ನೋಡ್ತಾ ನೋಡುವಾಗ ಇಲ್ಲಿ ಅದಕ್ಕೊಂದು ಒಂದು ಘಟಕ ಅಂದ ಕೂಡಲೇ ನಾವು ಬಿಟ್ಟು ಬಿಡ್ಲಿಕ್ಕೆ ಬರುದಿಲ್ಲ. ಅದನ್ನು ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಬೇಕು, ಅದನ್ನು ವ್ಯವಸ್ಥಿತವಾಗಿ ಅದನ್ನು ಗಮನಿಸ್ತಾ ಇರಬೇಕು, ಅಲ್ಲಿ ನೀರಿನ TDS ನೋಡ್ತಾ ಇರಬೇಕು, ಅದಕ್ಕೊಬ್ರು ಕ್ಲೀನ್ ಮಾಡ್ಲಿಕ್ಕೆ ಒಬ್ರು ವ್ಯಕ್ತಿ ಎಲ್ಲ ಬೇಕು. ಈಗಿನ ಪರಿಸ್ಥಿತಿಯಲ್ಲಿ ನಮಗೆ ಇಂತಹ ಒಂದು ಏನು ಬಹಳ ಏನು ಅಲ್ಲಿ ಏನಾಗ್ತದೆ ಅಂತಂದ್ರೆ, ನಿಮ್ಮಲ್ಲಿ ಇರುವಂತ ನೀರು ಕುಡಿಯುವ ಜನಸಂಖ್ಯೆ ಎಷ್ಟಿದೆ ನಿಮ್ಮೂರಲ್ಲಿ ಎಷ್ಟಿದೆ?
ಒಂದು 1000 ಜನಸಂಖ್ಯೆ ಇದ್ರೆ ಒಂದು 300-350 ಮನೆ ಇದೆ ಅಲ್ವಾ?
340.
ಆದ್ರೆ ಇಲ್ಲಿ ಹೋಗುವಂತದ್ದು, ನಮ್ಮಲ್ಲಿ ಹೋಗುವಂತದ್ದು ಕೇವಲ ಒಂದು ದಿವಸಕ್ಕೆ 40ರಿಂದ 30 ಏನು ನೀರು ಹೋಗ್ತದೆ. ಅಂದ್ರೆ ನಿಮ್ಗೆ ಏನಾಗಿದೆ ಅಂತಂದ್ರೆ, ಅವಾಗ ಏನ್ ಹೇಳಿದ್ರು, ಕುಡಿಯುವ ನೀರಿನ ಏನು ಗುಣಮಟ್ಟದ ಬಗ್ಗೆ ನಿಮಗೆ ಅಸಮಾಧಾನ ಇದೆ ಅಂತ ಹೇಳಿ. ಇಲ್ಲ, ಅಸಮಾಧಾನ ಇಲ್ಲ, ನೀರು ಚೆನ್ನಾಗಿದೆ ನಿಮ್ಮೂರು. ಅದನ್ನೇ ನೀವು ನೇರ ಪೈಪಲ್ಲಿ ಬರೋದ್ರಿಂದ ನೀರು ಕುಡಿತಾ ಇದ್ದೀರಿ. ಘಟಕದ ಮೂಲಕ ಬರುವಾಗ ಅದಕ್ಕೆ ಸ್ವಲ್ಪ ಏನು ಸುಮ್ಮನೆ ಕೊಡ್ಲಿಕ್ಕೆ ಬರ್ತದೆ, ಅದಕ್ಕೆ ಮಿಶ್ರಣ ಖರ್ಚು ಬರ್ತದೆ. ಅದಕ್ಕೆ ಆಯಾಗ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಅಲ್ಲಿ ಏನ್ ಮಾಡ್ತೀವಿ, ನಿಮ್ಗೆ ಒಂದು ಕಾರ್ಡ್ ಮಾಡಿಸಿದ್ರೆ ಒಬ್ಬನಿಗೆ ತಿಂಗಳಿಗೆ 30 ಕ್ಯಾನ್ ನೀರು ಕೊಂಡು ಹೋಗ್ಬೋದು. ಒಂದು ಕ್ಯಾನ್ ಮಾಡಿಸಿದ್ರೆ 3 ರೂಪಾಯಿಯಾಗೆ ತಿಂಗಳಿಗೆ 30 ಕ್ಯಾನ್ ಕೊಂಡು ಹೋಗ್ಬೋದು. ಕಾರ್ಡ್ ಮಾಡಿಸಿದ್ರೆ 3 ರೂಪಾಯಿ, ಇದು 2 ರೂಪಾಯ, 3 ರೂಪಾಯಿ ಇಲ್ಲ.
ಇಲ್ಲ, ಇಲ್ಲ ಸರ್, ಇಲ್ಲ 2 ಇಲ್ಲ 2 ರೂಪಾಯಿ ಮಾಡಿಸಿಲ್ಲ ಸರ್. 2 ರೂಪಾಯಿ ಮಾಡಿಸಿ ಇಲ್ಲ ಸರ್, 2 ರೂಪಾಯಿ ಮಾಡಿಸಿಲ್ಲ. ಅದಕ್ಕೂ ಕಡಿಮೆ ಮಾಡಿಸಿಲ್ಲ. 60 ರೂಪಾಯಿ ತಿಂಗಳಿಗೆ 60 ರೂಪಾಯಿ ಮಾಡಿಸಿಲ್ಲ.
60 60.
ನಾನು ನಿಜವಾಗಿ ನಾನು ಹೇಳ್ತೀನಿ, ನಾನು ಕುಡಿಯುವ ನೀರು 10 ರೂಪಾಯಿ ಒಂದು ಕ್ಯಾನಿಗೆ. ನಾನು ಚನ್ನರಾಯಪಟ್ಟಣದಲ್ಲಿ ವಾಸ ಇರೋದು. ಚನ್ನರಾಯಪಟ್ಟಣದಲ್ಲಿ ಗವರ್ಮೆಂಟ್ ಹಾಸ್ಪಿಟಲ್ ಹತ್ರ ಒಂದು 10 ರೂಪಾಯಿ, ನಮ್ಮ MLA ಸಾಹೇಬ್ರ ಹೆಸರಲ್ಲಿ ಒಂದು ಘಟಕ ಇದೆ, 10 ರೂಪಾಯಿ. ಎರಡು 5 ರೂಪಾಯಿ ಇದ್ರೆ ಎರಡು ಕಾಯಿನ್ ಹಾಕ್ಬೇಕು. ನನಗೆ 2 ದಿವಸಕ್ಕೆ ಒಂದು.